ನಮಸ್ಕಾರ. ನಾನು doctor L Sanjeev Kumar, principal, Shri Siddhartha school of engineering. ನಾವು ನಮ್ಮ ಸಂಸ್ಥೆ ಆವರಣದಲ್ಲಿ ದಿನಾಂಕ ಇಪ್ಪತ್ತೈದು ಆಗಸ್ಟ್ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಆಗಸ್ಟ್ ಇಪ್ಪತ್ತೈದರ ತನಕ ನಮ್ಮ ಸಂಸ್ಥೆ ಆವರಣದಲ್ಲಿ ನಮ್ಮ ವಿಜ್ಞಾನ ಪ್ರಾತ್ಯಕ್ಷಿತೆಯನ್ನು ಏರ್ಪಡಿಸಿದ್ದೇವೆ. ಇದರಲ್ಲಿ ಆ, ಆ, ಬ- ಭಾರತೀಯ ಸ- ಸಂಸ್ಥೆಗಳಾದಂಥ ಇಂಡಿಯನ್ ಪ್ಲಾಸ್ಮಾ ರಿಸರ್ಚ್ ಮತ್ತು ವಿಶ್ವೇಶ್ವರಯ್ಯ ಟೆಕ್ನಾಲಜಿಕಲ್ ಮ್ಯೂಸ್ ಮ್ಯೂಸಿಯಮ್ಮು ಮತ್ತು ಇಸ್ರೋ, ಎಚ್ ಎ ಎಲ್ಲು, N A L, D R D O ಇದಂಥ ಪ್ರಸಿದ್ಧ ಸಂಸ್ಥೆಗಳಿಂದ ಎಲ್ಲ ಪ್ರಾತ್ಯಕ್ಷಿತೆಗಳನ್ನು ನಾವಿಲ್ಲಿ ನಮ್ಮ ತುಮಕೂರು ಜಿಲ್ಲಾ ವಿದ್ಯಾರ್ಥಿಗಳಿಗೆ, ಎಸ್ಪೆಷಲಿ ಹೈಸ್ಕೂಲ್ ಮಕ್ಕಳು ಮತ್ತು ಪಿ ಯು ಸಿ ಮಕ್ಕಳಿಗೆ ಹಾಗೂ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಅವರ ಜ್ಞಾನಾರ್ಜನೆಗಾಗಿ ನಾವು ಇಲ್ಲಿ ಪ್ರಾತ್ಯಕ್ಷಿತೆಗಳನ್ನು ಏರ್ಪಡಿಸಿದ್ದೇವೆ. ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಇದರ ಉಪಯೋಗನ ಪಡ್ಕೊಂಡು ಅವರ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಕೇಳಿ, ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಕ್ಕೆ ಭಾರತೀಯ ಆ, ಭಾಳ ಹೆಸರುವಾಸಿಯಾದಂಥ ವಿಜ್ಞಾನಿ ಡಾಕ್ಟರ್ ಕೆ ಪಿ ಜೆ ರೆಡ್ಡಿ ಅಂತೇಳಿ, ಅವರು ನಮ್ಮ ಆಪರೇಷನ್ ಸಿಂಧೂರ್ ಅಂತ ಕಾರ್ಯಕ್ರಮದಲ್ಲಿ ಭಾಳ ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ. ಅವರು ಬರ್ತಾ ಇದ್ದಾರೆ. ಹಾಗೂ ನಮ್ಮ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬರ್ತಾ ಇದ್ದಾರೆ. ಆ, ಬಂದು ನಮ್ಮನ್ನು ಹಾರೈಸಿ ಹಾರೈಸ್ತಿದ್ದಾರೆ. ತಾವುಗಳು ಬಂದು ಅದರ ಸದುಪಯೋಗನ ಪಡ್ಕೊಳ್ಬೇಕು ಅಂತೇಳಿ ಆ, ಪ್ರಾರ್ಥಿಸ್ತೇನೆ. ಧನ್ಯವಾದಗಳು.